ಇವತ್ತು ನಾವು ಒಂದು ಸಾಮಾನ್ಯ ತರಕಾರಿ, ಅಂದ್ರೆ ನಮ್ಮ ಸಿಹಿ ಕುಂಬಳಕಾಯಿ, ಕೆಲವರು ಚೀನಿಕಾಯಿ ಅಂತಾರಲ್ಲ, ಅದರ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ.
ಹೌದು, ನಮಸ್ಕಾರ. ಇದು ಬರೀ ಅಡುಗೆಗೆ ಅಷ್ಟೇ ಅಲ್ಲ, ಇದರ ಆರೋಗ್ಯ ಲಾಭಗಳು ನಿಜಕ್ಕೂ ಆಶ್ಚರ್ಯಕರವಾಗಿವೆ.
ನಾವಿವತ್ತು ಚರ್ಚೆ ಮಾಡ್ತಿರೋ ಲೇಖನವೊಂದರಲ್ಲಿ ಇದನ್ನ ಆರೋಗ್ಯದ ಅಮೃತ ಅಂತಾನೆ ಹೇಳಿದ್ದಾರೆ.
ಅಷ್ಟೇ ಅಲ್ಲ, ಆ ಲೇಖನದಲ್ಲಿ ಮನುಷ್ಯನಿಗೆ, ಅದರಲ್ಲೂ ವಿಶೇಷವಾಗಿ ಗಂಡಸರಿಗೆ ಇದು ಬೆಸ್ಟ್ ಫ್ರೆಂಡ್ ಇದ್ದ ಹಾಗೆ ಅಂತ ಕೂಡ ಬರೆದಿದ್ದಾರೆ.
ಓಹೋ, ಅದು ನಿಜಕ್ಕೂ ಇಂಟ್ರೆಸ್ಟಿಂಗ್ ಆಗಿದೆ. ಯಾಕಂದ್ರೆ ಸಾಮಾನ್ಯವಾಗಿ ನಾವು ಇದರ ಬೀಜಗಳು, ಪಂಪ್ಕಿನ್ ಸೀಡ್ಸ್ ಇದೆಯಲ್ಲ, ಅದ್ರ ಬಗ್ಗೆನೇ ಜಾಸ್ತಿ ಕೇಳಿರ್ತೀವಿ.
ಹೌದು ಹೌದು.
ಆದರೆ ಈ ಲೇಖನ ಹೇಳೋದು ಕಾಯಿಯಲ್ಲೇ ಹೆಚ್ಚು ಶಕ್ತಿ ಇದೆ ಅಂತ. ಬೆಸ್ಟ್ ಫ್ರೆಂಡ್ ಅನ್ನೋ ಹೋಲಿಕೆ ಅದು ಗಂಡಸರ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಏನಿದ್ರ ಹಿನ್ನೆಲೆ?
ಆಕ್ಚುಲಿ ಲೇಖನ ಫೋಕಸ್ ಮಾಡೋದೇ ಪುರುಷರ ಆರೋಗ್ಯದ ಮೇಲೆ. ಒಂದು ಸ್ಟಡಿ ಇದೆ, ಇಂಡಿಯನ್ ಜರ್ನಲ್ ಆಫ್ ಯೂರಾಲಜಿಯಲ್ಲಿ ಪಬ್ಲಿಷ್ ಆಗಿರೋದು.
ಹ್ಮ್ ಹ್ಮ್
ಅದರ ಪ್ರಕಾರ ಈ ಸಿಹಿ ಕುಂಬಳಕಾಯಿ ಬೀಜಗಳನ್ನ ತಿನ್ನೋದ್ರಿಂದ ಪ್ರಾಸ್ಟೇಟ್ ಆರೋಗ್ಯಕ್ಕೆ, ಅಂದ್ರೆ ಪ್ರಾಸ್ಟೇಟ್ ಗ್ಲ್ಯಾಂಡ್ ಇದೆಯಲ್ಲ, ಅದರ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಂತೆ.
ಹಾ ಹಾ ಓ, ಸರಿ ಸರಿ. ವಯಸ್ಸಾದಂತೆ ಪುರುಷರಲ್ಲಿ ಇದು ಒಂದು ದೊಡ್ಡ ಸಮಸ್ಯೆ ಅಲ್ವಾ?
ಖಂಡಿತ.
ಸೊ ಇದು ಪ್ರಾಸ್ಟೇಟ್ ಗ್ಲ್ಯಾಂಡಿನ ಆರೋಗ್ಯ ಕಾಪಾಡುತ್ತೆ, ಮತ್ತೆ ಹಾರ್ಮೋನ್ಗಳು ಸರಿಯಾಗಿ ಕೆಲಸ ಮಾಡೋಕ್ಕೂ ಸಹಾಯ ಮಾಡುತ್ತೆ ಅಂತ ಲೇಖನ ಹೇಳುತ್ತೆ.
ಅಂದ್ರೆ ಈ ಪ್ರಾಸ್ಟೇಟ್ ಮತ್ತೆ ಹಾರ್ಮೋನ್ ವಿಚಾರವೇ ಆ ಬೆಸ್ಟ್ ಫ್ರೆಂಡ್ ಅನ್ನೋ ಮಾತಿಗೆ ಮುಖ್ಯ ಕಾರಣ ಇರ್ಬೋದು.
ಹೆಚ್ಚಾಗಿ ಹೌದು ಅಂತ ಅನ್ಸುತ್ತೆ. ಯಾಕಂದ್ರೆ ಲೇಖನದಲ್ಲಿ ಅದನ್ನೇ ಹೈಲೈಟ್ ಮಾಡಿರೋದು. ಪ್ರಾಸ್ಟೇಟ್ ಸರಿಯಾಗಿ ಕೆಲಸ ಮಾಡೋದು, ಹಾರ್ಮೋನ್ ಬ್ಯಾಲೆನ್ಸ್, ಇದೆಲ್ಲ ಪುರುಷರ ಒಟ್ಟಾರೆ ಆರೋಗ್ಯಕ್ಕೆ, ಲೈಂಗಿಕ ಆರೋಗ್ಯಕ್ಕೂ ಕೂಡ ಮುಖ್ಯ ಅಲ್ವಾ?
ಹೌದು, ಖಂಡಿತ.
ಸೊ ಈ ನಿರ್ದಿಷ್ಟ ಕಾರಣಗಳಿಂದಲೇ ಆ ಹೋಲಿಕೆ ಬಂದಿರ್ಬೋದು. ಆದರೆ ಲಾಭಗಳು ಇಷ್ಟಕ್ಕೆ ಸೀಮಿತವಾಗಿಲ್ಲ, ಇನ್ನೂ ಬಹಳಷ್ಟಿದೆ.
ಓ, ಹಾಗಾದ್ರೆ ಈ ಪ್ರಾಸ್ಟೇಟ್ ವಿಷಯ ಬಿಟ್ಟು ಬೇರೆ ಯಾವೆಲ್ಲ ಮುಖ್ಯವಾದ ಲಾಭಗಳ ಬಗ್ಗೆ ಲೇಖನ ಹೇಳುತ್ತೆ?
ಮೊದಲನೇದಾಗಿ ಕಣ್ಣಿನ ಆರೋಗ್ಯ. ನಂಬೋಕೆ ಕಷ್ಟ ಆಗ್ಬೋದು, ಆದರೆ ಇದರಲ್ಲಿ ಬೀಟಾ ಕ್ಯಾರೋಟಿನ್ ಅಂಶ ತುಂಬಾ ಇದೆ. ಓ, ಕ್ಯಾರೆಟ್ ತರಹನಾ?
ಹೌದು, ಹೆಚ್ಚು ಕಮ್ಮಿ ಅಷ್ಟೇ ಪ್ರಬಲವಾಗಿದೆ. ಅದು ನಮ್ಮ ದೇಹದಲ್ಲಿ ವಿಟಮಿನ್ ಎ ಆಗಿ ಬದಲಾಗಿ ದೃಷ್ಟಿ ಚೆನ್ನಾಗಿರೋಕೆ ಸಹಾಯ ಮಾಡುತ್ತೆ.
ಇನ್ನು?
ಎರಡನೇದ್ದು ಕ್ಯಾನ್ಸರ್ ತಡೆಗಟ್ಟುವಿಕೆ. ಇದರ ಬೀಜಗಳಲ್ಲಿ ಆಂಟಿಆಕ್ಸಿಡೆಂಟ್ಸ್, ಅಂದ್ರೆ ಉತ್ಕರ್ಷಣ ನಿರೋಧಕಗಳು ಜಾಸ್ತಿ ಇರುತ್ತೆ.
ಓಕೆ.
ಕೆಲವು ಸಂಶೋಧನೆಗಳ ಪ್ರಕಾರ ಇವು ಕ್ಯಾನ್ಸರ್ ಸೆಲ್ಸ್ ಬೆಳೆಯೋದನ್ನ ತಡೆಯೋಕೆ ಹೆಲ್ಪ್ ಮಾಡ್ಬೋದು.
ಸರಿ.
ಹಾಗಾದ್ರೆ ಹೃದಯದ ಆರೋಗ್ಯದ ಬಗ್ಗೆ ಅಥವಾ ನಮ್ಮ ಮೆಟಬಾಲಿಸಂ ಅಂದ್ರೆ ಚಯಾಪಚಯ ಕ್ರಿಯೆ ಬಗ್ಗೆ ಏನಾದ್ರೂ ಹೇಳಿದ್ಯಾ?
ಹೌದು, ಅದಕ್ಕೂ ಒಳ್ಳೇದು. ಇದರಲ್ಲಿರೋ ಪೊಟ್ಯಾಷಿಯಂ BP ಅಂದ್ರೆ ರಕ್ತದೊತ್ತಡ ಕಂಟ್ರೋಲ್ ಮಾಡೋಕೆ ಸಹಾಯ ಮಾಡಿದ್ರೆ, ಇದರಲ್ಲಿ ಕರಗುವ ನಾರುಗಳು, ಸಾಲ್ಯುಬಲ್ ಫೈಬರ್ ಅಂತೀವಲ್ಲ, ಅದು ಕೊಲೆಸ್ಟ್ರಾಲ್ ಕಡಿಮೆ ಮಾಡೋಕೆ ಒಳ್ಳೇದು.
ಹ್ಮ್ ಹ್ಮ್ ಮತ್ತೆ ಬೀಜಗಳು ಮೆಟಬಾಲಿಸಂ ಸ್ವಲ್ಪ ಬೂಸ್ಟ್ ಮಾಡಿ ತೂಕ ಕಂಟ್ರೋಲ್ ಮಾಡೋಕ್ಕೂ ಸಹಾಯ ಮಾಡಬಹುದು. ಅಷ್ಟೇ ಅಲ್ಲ, ಬ್ಲಡ್ ಶುಗರ್ ಲೆವೆಲ್ಸ್ ಕಂಟ್ರೋಲ್ ಮಾಡೋ ಗುಣಗಳು ಇವೆ ಅಂತ ಲೇಖನ ಉಲ್ಲೇಖ ಮಾಡುತ್ತೆ.
ವಾ!
ಇಷ್ಟೆಲ್ಲ ಒಳ್ಳೆ ಗುಣಗಳಿರೋ ಈ ತರಕಾರಿ ವರ್ಷ ಪೂರ್ತಿ ಸಿಗುತ್ತೆ ಅಲ್ವಾ?
ತುಂಬಾ ಸುಲಭವಾಗಿ. ಇದನ್ನ ಹೆಚ್ಚಾಗಿ ಸಾಂಬಾರ್, ಪಲ್ಯ ಹೀಗೆ ಕೆಲವೇ ಅಡಿಗೆಗೆ ಬಳಸ್ತೀವಿ.
ಹೌದು, ಇದರ ಪೂರ್ತಿ ಲಾಭಗಳ ಬಗ್ಗೆ ಅಷ್ಟು ಗಮನ ಕೊಡಲ್ವೇನೋ ನಾವು.
ಬಹುಶಃ ಹೌದು. ಇದರ ಬಗ್ಗೆ ಆಳವಾದ ಅರಿವು ಕಡಿಮೆ ಇರಬಹುದು. ಆದ್ರೆ ಲೇಖನ ಒಂದು ಮುಖ್ಯವಾದ ವಿಷಯವನ್ನು ಹೇಳುತ್ತೆ. ಒಂದ್ ರೀತಿ ಎಚ್ಚರಿಕೆ ಅಂತಾನೂ ಹೇಳ್ಬಹುದು.
ಓ ಹೌದಾ, ಏನದು?
ಎಷ್ಟೇ ಆರೋಗ್ಯಕ್ಕೆ ಒಳ್ಳೇದಾದ್ರೂ ಯಾವುದನ್ನು ಅತಿಯಾಗಿ ತಿನ್ಬಾರ್ದು. ಸಿಹಿ ಕುಂಬಳಕಾಯಿ ಕೂಡ ಅಷ್ಟೇ, ಮಿತವಾಗಿರ್ಬೇಕು.
ಸರಿ ಸರಿ, ಬ್ಯಾಲೆನ್ಸ್ಡ್ ಡಯಟ್ನ ಒಂದು ಭಾಗ ಅಷ್ಟೇ.
ಕರೆಕ್ಟ್. ಇದೊಂದೇ ಎಲ್ಲ ಸಮಸ್ಯೆಗೂ ಪರಿಹಾರ ಅಲ್ಲ. ಒಳ್ಳೆ ಊಟದ ಜೊತೆಗೆ ವ್ಯಾಯಾಮ, ಮಾನಸಿಕ ಶಾಂತಿ ಇದೆಲ್ಲ ಸೇರಿದ್ರೇನೆ ಆರೋಗ್ಯಕರ ಜೀವನಶೈಲಿ.
ಅರ್ಥ ಆಯ್ತು. ಹಾಗಾದ್ರೆ ಒಟ್ಟಿನಲ್ಲಿ ನಾವು ಈ ಚರ್ಚೆಯಿಂದ ಏನ್ ತಿಳ್ಕೊಬೋದಂದ್ರೆ, ಸಿಹಿ ಕುಂಬಳಕಾಯಿ ಅದರ ಹಣ್ಣು ಮತ್ತೆ ಬೀಜ ಎರಡೂ ಕಣ್ಣು, ಹೃದಯ, ಕ್ಯಾನ್ಸರ್ ತಡೆಗಟ್ಟೋದು ಈ ರೀತಿ ಜನರಲ್ ಹೆಲ್ತ್ಗೆ ಒಳ್ಳೇದು ಮಾಡೋದಲ್ಲದೆ ವಿಶೇಷವಾಗಿ ಪುರುಷರ ಪ್ರಾಸ್ಟೇಟ್ ಮತ್ತೆ ಹಾರ್ಮೋನ್ ಆರೋಗ್ಯದ ಮೇಲೆ ಪಾಸಿಟಿವ್ ಪರಿಣಾಮ ಬೀರ್ಬೋದು ಅನ್ನೋದು ಲೇಖನದ ಮುಖ್ಯ ವಿಷಯ.
ಹೌದು, ಆ ಬೆಸ್ಟ್ ಫ್ರೆಂಡ್ ಅನ್ನೋ ಮಾತು ಸುಮ್ನೆ ಅಲಂಕಾರಕ್ಕಲ್ಲ, ಅದರ ಹಿಂದೆ ಈ ತರಹದ ವೈಜ್ಞಾನಿಕ ಕಾರಣಗಳಿವೆ ಅಂತ ಲೇಖನ ಒತ್ತಿ ಹೇಳುತ್ತೆ.
ಹಾಗಾದ್ರೆ ಕೇಳುಗರಿಗೆ ನಮ್ಮ ಕಡೆಯಿಂದ ಯೋಚಿಸೋಕೆ ಒಂದು ವಿಷಯ. ಇಷ್ಟು ಸಾಮಾನ್ಯವಾಗಿ, ಇಷ್ಟು ಸುಲಭವಾಗಿ ಸಿಗೋ ಈ ತರಕಾರಿಯಲ್ಲಿ ಇಷ್ಟೊಂದು ಸ್ಪೆಸಿಫಿಕ್ ಆರೋಗ್ಯ ಲಾಭಗಳಿರ್ಬೇಕಾದ್ರೆ, ಅದರಲ್ಲೂ ಪ್ರಾಸ್ಟೇಟ್ ಆರೋಗ್ಯದಂತಹ ಮುಖ್ಯ ವಿಷಯಗಳಲ್ಲಿ ಇದು ಪಾತ್ರ ವಹಿಸ್ಬೋದು ಅನ್ನೋದಾದ್ರೆ, ಇದನ್ನ ಬರೀ ಸಾಂದರ್ಭಿಕವಾಗಿ ಅಡಿಗೆಗೆ ಬಳಸೋ ಬದಲು ನಮ್ಮ ದೈನಂದಿನ ಅಥವಾ ವಾರದ ಆಹಾರ ಕ್ರಮದಲ್ಲಿ ಒಂದು ಸಣ್ಣ ಆದರೆ ಮುಖ್ಯ ಭಾಗವಾಗಿ ಸೇರಿಸ್ಕೊಳ್ಳೋ ಬಗ್ಗೆ ಯಾಕೆ ಯೋಚನಿಸಬಾರ್ದು?